ನಾನು ಅನೇಕ ಜನರ ಭಾಷಣಗಳನ್ನ ಕೇಳ್ತೇನೆ, ನಾನಂತೂ ಮಾಡೇ ಮಾಡ್ತೇನೆ. ನಮ್ಮಲ್ಲಿ ಯಾವುದು ಸ್ವಂತದ್ದು ಅಂತಿಲ್ಲ. ಅವರಿವರು ಹೇಳಿದ್ದನ್ನು, ಬೇರೆಯವರು ಬರೆದದ್ದನ್ನು ಹೇಳುವಂಥ ಒಂದು ಯೋಗವನ್ನು ಭಗವಂತ ನನಗೆ ಕೊಟ್ಟಿದ್ದಾನೆ. ನಮ್ಮ ಜನ ಇವತ್ತು ಇಂಗ್ಲೀಷ್ ಮೀಡಿಯಂ ಶಾಲೆಗಳ ಹಿಂದೆ ಹೋಗಿ ಮಕ್ಕಳಿಗೆ ಇಂಗ್ಲೀಷನ್ನು ಕಲಿಸ್ಬೇಕು, ಟಸ್ ಪುಸ್ ಅಂತ ಮಾತಾಡಬೇಕು, ಜಾನಿ ಜಾನಿ ಎಸ್ ಪಾಪ ಬಿಟ್ಟರೆ ಇನ್ನೊಂದು ಹಾಡುಗಳು ಮಕ್ಕಳ ಬಾಯಲ್ಲಿ ಕೇಳಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಎಷ್ಟು ಶಾಲೆ ಹಾಡುಗಳು, ನಾವು ಗೆಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ ಅಂತಕ್ಕಂಥ ಹಾಡುಗಳಿದ್ವು. ಅಂದರೆ ನಾನೊಬ್ಬ ನಾಯಕನಾಗಬೇಕು ಅಂತಕ್ಕಂಥ ಆಸೆಯನ್ನು ಆ ಬಾಲ್ಯದಿಂದಲೇ ಮೇಷ್ಟ್ರುಗಳು ನಮ್ಮ ತಲೆಯಲ್ಲಿ ಬಿತ್ತಿದ್ರು. ಆದರೆ ಇವತ್ತು ಕನ್ನಡವನ್ನು ಸಾರಾಸಗಟಾಗಿ ತಿರಸ್ಕರಿಸಿ ತೀರಾ ಇಂಗ್ಲೀಷ್ ಹೋದ್ರಿಂದ ಮಕ್ಕಳಿಗೆ ಆ ಭಾಷೆಯ ಆಳಕ್ಕಿಳಿಯೋದಾಗ್ತಾಯಿಲ್ಲ. ನಾನು ಓದ್ತಿರ್ಬೇಕಾದ್ರೆ ಕೆಲವು ಮಹಾನುಭಾವರ ಕೃತಿಗಳಲ್ಲಿ ಅವರು ಬರೆದಿರ್ತಕ್ಕಂಥ ವಿಷಯಗಳು ನೋಡಿದಾಗ ನನಗೆ ಆಶ್ಚರ್ಯ ಆಗ್ತದೆ. ರಾಮಾಯಣ ಮಹಾಭಾರತಗಳು, oh they are great epics you know, ಇಷ್ಟಂದರೆ ಮುಗೀತು, ಭಾಳ ದೊಡ್ಡ ಕಥೆಗಳು ಅವು. ರಾಮ ಸೀತೆಗೆ ಕಾಡಿಗೆ ಅಟ್ಟಿದ, ರಾಮ ತನ್ನ ವೈಫ್ ಸೀತೆನ ಯಾಕೆ ಫಾರೆಸ್ಟಿಗೆ ಕಳಿಸಿದ ಮಮ್ಮಿ ಅಂತ ಕೇಳ್ತಾವೆ ಮಕ್ಕಳು. <laughs> ಇದು ಅನ್ನು ಕೇಳೋ ಮತ್ತೆ ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಏನು ಕಂದ ಅಂತ ಕೇಳಿದ ತಾಯಿ. ಅದೇ ಮಮ್ಮಿ, ರಾಮ ತನ್ನ ವೈಫ್ ಸೀತೆನ ಯಾಕೆ 14 ಇಯರ್ಸು ಕಾಡಿಗೆ ಕಳಿಸ್ದ? ಅದಕ್ಕೆ ಅವಳಂದ್ಲು, ಮೋಸ್ಟ್ಲಿ ಅವಳಿಗೆ ಫಾರೆಸ್ಟ್ ಅಂದರೆ ತುಂಬ ಇಷ್ಟ ಇತ್ತು ಅಂತ ಅನ್ನಿಸ್ತೇನೆ, ಫಾರೆಸ್ಟ್ಗೆ ಯಾಕೆ ಕಳಿಸ್ದ? ಫಾರೆಸ್ಟ್ ಯಾಕಂದ್ರೆ ಇಂಗ್ಲೀಷ್ ಅರಣ್ಯ ಅನ್ನೋಕ್ಕೆ ಬರಲ್ಲ, ಅಡವಿ ಅನ್ನೋಕ್ಕೆ ಬರಲ್ಲ, ಕಾಡು ಅನ್ನೋಕ್ಕೆ ಬರಲ್ಲ. ಅಡವಿ ಬೇರೆ, ಕಾಡು ಬೇರೆ, ಅರಣ್ಯ ಬೇರೆ, ತೋಟ ಬೇರೆ, ಉದ್ಯಾನವನ ಬೇರೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕನ್ನಡ ಭಾಷೆಗಳಿದೆ ಅಲ್ರಿ. ನಾನು ಯಾವಾಗಲೂ ಅದನ್ನ ಹೇಳ್ತಿರ್ತೀನಿ, ಯಾಕೆ ಫಾರೆಸ್ಟಿಗೆ ಕಳಿಸ್ದ ಅಂತ ಹೇಳಿದಾಗ ಇಂಗ್ಲೀಷ್ ಮೀಡಿಯಮ್ ಮಾಡಿರ್ತಕ್ಕಂಥ ಅವಳ ಮಮ್ಮಿ ಕೂಡ ಮೋಸ್ಟ್ಲಿ ಅವಾಗ ಒಳ್ಳೊಳ್ಳೆ ರಿಸಾರ್ಟು ಲಾಡ್ಜು ಇರಲಿಲ್ಲ ಅನಿಸುತ್ತೆ, ಅದಕ್ಕೆ ಫಾರೆಸ್ಟಿಗೆ ಕಳಿಸಿರ್ಬೋದು ಕಂದ ಅಂತ ಹೇಳ್ತಾಳಾಗಲಿ, ಆಕೆಗೂ ಅದ್ರ ಜ್ಞಾನ ಇಲ್ಲ. ನಾನು ಓದ್ತಿರ್ಬೇಕಾದ್ರೆ ಎಂಥ ವಿಷಯಗಳು ಸ್ನೇಹಿತರೆ. ಯಕ್ಷ ಧರ್ಮರಾಯನನ್ನು ಪ್ರಶ್ನೆ ಕೇಳ್ತಾನೆ, ಏನು ವಾರ್ತೆ ನಾವಿವತ್ತು ಮತ್ತೇನಪ್ಪ ಸುದ್ದಿ ಅಂದ್ರೆ ನೋಡ್ಬೇಕಪ್ಪ ಗೌರ್ಮೆಂಟ್ ಎಷ್ಟು ದಿವಸ ಉಳಿತೈತೇನೋ, ಎಲೆಕ್ಷನ್ ಬಂತು, ಬರೀ ಇಂಥವೇ. ಕಾ ವಾರ್ತಾ ಅಂತಂದು ಯಕ್ಷ ಧರ್ಮರಾಯನ ಕೇಳ್ತಾನೆ, ಕಾ ವಾರ್ತಾ ಏನು ಸಮಾಚಾರ ಅಂತ ಕೇಳ್ದಂಗೆ. ಆವಾಗ ಧರ್ಮರಾಯ ಕೊಡುವಂಥ ಉತ್ತರ ಇದೆಯಲ್ಲ ಸ್ನೇಹಿತರೆ, ನೋಡಿ. ಕಾಲನೆಂಬ ಅಡಿಗೆ ಮಾಡುವವ ವಿಶ್ವವೆಂಬ ಮಹಾಪಾತ್ರೆಯಲ್ಲಿ ಜೀವರಾಶಿಗಳನ್ನು ಸುರಿಸಿ ಸೂರ್ಯಚಂದ್ರರೆಂಬ ಕಟ್ಟಿಗೆಗಳಿಂದ ಮಾಸ ಋತುಗಳೆಂಬ ಸೌಟುಗಳಿಂದ ತಿರುವುತ್ತಾ ಜೀವರಾಶಿಗಳನ್ನು ಪಾಕ ಮಾಡುತ್ತಲೇ ಇರುತ್ತಾನೆ. ಇದೇ ಅನುದಿನದ ವಾರ್ತೆ. ಈ ವಾರ್ತೆಯ ಮುಂದೆ ಉಳಿದ ವಾರ್ತೆಗಳು ಸುಳ್ಳು, ಇದು ಮಾತ್ರ ಸತ್ಯ. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಗಮನ ಇಟ್ಟು ಕೇಳಿ. ಕಾಲನೆಂಬ ಅಡುಗೆ ಮಾಡುವನು, ಟೈಮ್, ವಿಶ್ವವೆಂಬ ಮಹಾಪಾತ್ರೆಯಲ್ಲಿ ಅಮೇರಿಕ ಇರ್ಬೋದು, india ಇರ್ಬೋದು, ಅವೆಲ್ಲ ಪಾತ್ರೆಗಳು ಜೀವರಾಶಿಗಳನ್ನು, ಅಲ್ಲಿ ಹುಟ್ಟಿರ್ತಕ್ಕಂಥ ಜನರನ್ನು ಸೂರ್ಯಚಂದ್ರರೆಂಬ ಕಟ್ಟಿಗೆಗಳಿಂದ, ಸೂರ್ಯ ರಾತ್ರಿ ಸುಡ್ತಾನೆ, ಚಂದ್ರ ಹಗಲು ಸೂರ್ಯ ಸುಡ್ತಾನೆ, ಚಂದ್ರ ಹದ ಮಾಡ್ತಾನೆ ರಾತ್ರಿ. ಅವರೇ ಕಟ್ಟಿಗಳು ಮಾಸ ಋತುಗಳೆಂಬ ಸೌಟುಗಳಿಂದ ಅಲ್ಲಿ ಇದು ಮಾಸಗಳು, ಬೇಸಿಗೆ ಕಾಲ, ಚಳಿಗಾಲ, ಮಳೆಗಾಲ, ಅವು ಸೌಟುಗಳು ಅಂತವು. ಆ ಸೌಟುಗಳಿಂದ ತಿರುಗುತ್ತಾ ಪಾಕ ಮಾಡುತ್ತಲೇ ಇರ್ತಾನೆ. ಅವ್ರನ್ನೇ ಬೇಯಿಸ್ತಾನೆ ಭಗವಂತ. ಅನ್ನ ಸಾಂಬಾರು ಪಲಾವು ಬೇಯಿಸಲ್ಲ, ಮನುಷ್ಯರನ್ನು ಋತುಮಾನಗಳಿಂದ ಬೇಯಿಸ್ತಾನೆ. ಇದೇ ವಾರ್ತೆ ವಿನಃ ಜಗತ್ತಿನ ಉಳಿದೆಲ್ಲ ವಾರ್ತೆಗಳು ಸುಳ್ಳು. ಎಂಥ ಶಬ್ದಗಳು ಅದು ಹೇಗೆ ಬಳಸ್ತಾರೆ. ದಯವಿಟ್ಟು ಮಕ್ಕಳಿಗೆ ಈ ಥರದ್ದನ್ನು ಹೇಳ್ಕೊಡ್ರಿ ಅಂತ ಹೇಳೋದು. ಜೊತೆ ಜೊತೆಗೆ ನಮ್ಮ YV Gundu Rao ಸ್ನೇಹಿತರು ಭಾಳ ಸರಸಿ ಮಾತುಗಾರರು. ಪನ್ ಅವ್ರ ಬಾಯಲ್ಲೇ ಇರ್ತದೆ. ಅವ್ರ ಪನ್ನು ಅವ್ರು ಹೇಳ್ತಿರ್ಬೇಕಾದ್ರೆ ನಾನು ಕೇಳಲ್ಲ, ಪೆನ್ನು ಪೇಪರು ಮೊದಲು ತೆಗಿತೀನಿ. ಅವ್ರು ಬರೀತಾರೆ, ಮಾಗಿಯ ಚಳಿಯಲ್ಲಿ ಮೊಗ್ಗನು ಅರಸು ಹೇಳಿದ್ದವರು. ಅವ್ರು ಯಾರು ಅವ್ರು ಬರೆದಿದ್ದೋದು ಬೇರೆ ಹೇಳಿದ್ದೋ ಗೊತ್ತಿಲ್ಲ. ಅವರು ಭಾಷಣ ಮಾಡ್ತಾ ಮಧ್ಯೆ ಹೇಳಿದರು, ಮಾಗಿಯ ಚಳಿಯಲ್ಲಿ ಮೊಗ್ಗನು ಅರಸುತ್ತಾ. ಮಾಗಿಯ ಚಳಿಯಲ್ಲಿ ಮೊಗ್ಗನ್ನು ಅರಸ್ತಾರೆ ಕವಿಗಳು ರಸಿಕರು. ಮಾಗಿಯ ಚಳಿಯಲ್ಲಿ ಮೊಗ್ಗನು ಅರಸುತ್ತಾ ಅಂದಾಗ ಮೊಗ್ಗಲ್ಲ ಸ್ವಾಮಿ, ಮಾಗಿ ಚಳಿಯಲ್ಲಿ ಅರಸಬೇಕಾದದ್ದು ರಗ್ಗು ಅಂತ. ಮಾಗಿಯ ಚಳಿಯಲ್ಲಿ ರಗ್ಗನ್ನು ಅರಸುತ್ತಾ. ನೋಡಿ ಶಬ್ದದ ಜೊತೆ ಹೇಗೆ ಆಟ ಆಡ್ತಾರೆ. ಅದಕ್ಕೆ ಮಕ್ಕಳಿಗೆ ಓದೋದನ್ನು ಕಲಿಸಿ. ಸರಸಿ ಮಾತುಗಾರರೇ ಇಲ್ಲ, ಬೆ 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 ಅಂತಾರೆ ಮಾತಾಡಿದರೆ. ನನಗೆ ಭಾಷಣ ಹೇಳ್ಕೊಡಿ ಸರ್ ಅಂತಾರೆ. ಯಾರು ಭಾಷಣ ಹೇಳ್ಕೊಡೋದು ಬೇಕಿಲ್ಲ, ತಲೆಯಲ್ಲಿ ವಿಷಯ ತುಂಬ್ಕೊಳ್ಳಿ, ಬಾಯಿಯಿಂದ ತಾನೇ ಬರ್ತದೆ. ನಾನು ಯಾವಾಗಲೂ ಹೇಳುವಂಥ ಮಾತಿದು, ತಲೆಯಲ್ಲಿ ತುಂಬ್ಕೊಳ್ಳಿ, ಓದಿ, ಚಡಪಡಿಸ್ತದೆ ಹೊರಗಡೆ ಬರೋದಕ್ಕೆ ಆ ಶಬ್ದ. ಬಾಯಿಯಿಂದ ಬಂದದ್ದಾದಮೇಲೆ ಅದೇ ಲೇಖನ ಮತ್ತೆ ಪುಸ್ತಕವಾಗಿ ನಿಮ್ಮ ಅನುಭವಗಳಾಗಿ ಹೊರಗಡೆ ಬರ್ತದೆ. ಇದು ಇವತ್ತಿನ ನಿಮಗೆ ಒಪ್ಪಿಸಿರ್ತಕ್ಕಂಥ ಒಂದು ಅಡುಗೆ.